ಸ್ನೇಹಿತರೆ ನಮಸ್ಕಾರ. ಬೂದಿಕೋಟೆ ಸುತ್ತಮುತ್ತ ಯಾರಾದ್ರೂ ಏಳನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಓದೋ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳಿಗೆ, ಅತಿ ತೀರಾ ಬಡ ವಿದ್ಯಾರ್ಥಿಗಳಿಗೆ ಬುಕ್ಸು, ಪೆನ್ನು, ಬ್ಯಾಗು ಯಾರನ್ನ ಸೌಲಭ್ಯ ಇಲ್ಲದೆ ಇರೋರಿಗೆ ನಾನು ಬಡ ವಿದ್ಯಾರ್ಥಿಗಳಿಗೆ ಐದು ಜನ ವಿದ್ಯಾರ್ಥಿಗಳಿಗೆ ನಿಮ್ಗೆ ಬುಕ್ಸ್ ಆಗ್ಲಿ, ಪೆನ್ ಆಗ್ಲಿ, ಬ್ಯಾಗ್ ಆಗ್ಲಿ, ನಿಮ್ಗೆ ಎಲ್ಲಾ ಅನುಕೂಲ. ನಿಮ್ಗೆ ನಿಮ್ಗೆ ಎಲ್ಲಾ ವಿದ್ಯಾರ್ಥಿಗಳಿಗೆ ಇನ್ನು ಮುಂದೆ ಓ- ಬೂದಿಕೋಟೆಯಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಮಟ್ಟದಲ್ಲೂ ಹಿಂಗೆ ಮುಂದೆ ಬರ್ತಾ ಇದ್ದೀನಿ. ವಿದ್ಯಾರ್ಥಿ ಕೂಡ ಇನ್ನ ಏನಾದ್ರೂ ಅಕ್ಕಪಕ್ಕ ಮನೆ ಆದ್ರೆ ನನಗೆ ತಿಳಿಸಿ ಬಂದು, ನಾನು ಓಡಾಡ್ತಾ ಇರ್ತೀನಿ, ಇಲ್ಲೇ ರೌಂಡ್ ಹೊಡಿತಾ ಇದೀನಿ, ಇಲ್ಲ ಬಂದು ನನಗೆ ತಿಳಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ವಿನಂತಿ. ಹೆಣ್ಮಕ್ಳಾಗ್ಬೋದು, ಗಂಡ್ಮಕ್ಳಾಗ್ಬೋದು, ಬಡ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಯಾರ್ಯಾರಾಗ್ಬೋದು, ಅವ್ರಿಗೆ ಬುಕ್ಸು, ಪೆನ್ನು, ಅವ್ರಿಗೆ ಶಾಲೆಗೆ ಏನ್ ಬೇಕು, ಅವ್ರಿಗೆ ಬ್ಯಾಗು ಇದೆಲ್ಲ ಕೊಡಿಸ್ತೀವಿ. ದಯವಿಟ್ಟು ನಾನು ಕಾಮೆಂಟ್ ಮಾಡಿ. ಇಲ್ಲಾಂದ್ರೆ ಡೈರೆಕ್ಟ್ ಆಗಿ ನನ್ನ ಬೂದಿ ಕೋಟೆಯಲ್ಲೇ ಇರ್ತೀನಿ, ನಮ್ಮ ಮನೆ ಹತ್ರ ಮೀಟ್ ಆಗಿ, ಇಲ್ಲಾಂದ್ರೆ ಎಸ್ ಎಲ್ ವಿ ಮೆಡಿಕಲ್, ನಮ್ಮ ಮೆಡಿಕಲ್ ಇದೆ, ಅಲ್ಲಿ ಮೀಟ್ ಆಗಿ ಬನ್ನಿ. ನಿಮ್ಗೆ ಏನ್ ಬೇಕೋ ನಿಮ್ಗೆ ಆ ತರ ಬಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಬುಕ್ಸು, ಪೆನ್ನು, ಬ್ಯಾಗ್ ಎಲ್ಲ ಕೊಡಿಸ್ತೀನಿ. ಬನ್ನಿ ವಿದ್ಯಾರ್ಥಿಗಳೇ, ಬನ್ನಿ. ದಯವಿಟ್ಟು ಶಾಲೆ ಪ್ರಾರಂಭ ಮಾಡ್ತಾ ಇದೆ, ಪ್ರಾರಂಭ ಆಗ್ತಾ ಇದೆ, ದಯವಿಟ್ಟು ಬನ್ನಿ. ಇನ್ನ ಸ್ಕೂಲ್ ಸ್ಟೂಡೆಂಟ್ ಕೂಡ ನಾನು ಹೆಲ್ಪ್ ಮಾಡ್ತೀನಿ. ಆ, ಸ್ನೇಹಿತರೆ ನಮಸ್ಕಾರ.